ಜಮೀನು ಸರ್ವೆ ವೇಳೆ ಕೈಯಲ್ಲಿ ಬೆಂಕಿ ಹಿಡಿದು ಕಾಂತಾರ ಸಿನಿಮಾದಲ್ಲಿ ಬರುವ ದೈವದ ರೀತಿಯಲ್ಲೇ ವರ್ತಿಸಿ ವ್ಯಕ್ತಿಯೋರ್ವ ಹೈಡ್ರಾಮಾ ನಡೆಸಿರುವ ಪ್ರಸಂಗ ಚಿಕ್ಕಮಗಳೂರು ಜಿಲ್ಲೆ Koppa ತಾಲೂಕಿನ ಚಿಕ್ಕನಗುಂಡಿ ಗ್ರಾಮದಲ್ಲಿ ನಡೆದಿದೆ. ಜಮೀನು ಸರ್ವೆ ಮಾಡುವ ಸ್ಥಳಕ್ಕೆ ದೈವ ಮೈ ಮೇಲೆ ಬಂದಿದೆ ಅಂತ ಹೈಡ್ರಾಮಾ ಮಾಡಿ ಬಂದ ವ್ಯಕ್ತಿ ಸುರೇಶ್ ಓಡಿ ಬಂದು ನಿಂತಿದ್ದ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದಾರೆ. ಘಟನೆ ಕಂಡು ಜಮೀನು ಸರ್ವೆಗೆ ಬಂದಿದ್ದ ಅಧಿಕಾರಿಗಳು, ಪೊಲೀಸರು ಶಾಕ್ ಆಗಿದ್ದಾರೆ. ಸುರೇಶ್ ಅಣ್ಣ ತಮ್ಮರ ನಡುವೆ ಪಿತ್ರಾರ್ಜಿತ ಆಸ್ತಿಗಾಗಿ ಗಲಾಟೆ ನಡೆದಿದ್ದು, ಸರ್ವೆ ನಡೆಸುವಂತೆ Koppa ಜೆಎಂಎಫ್ಸಿ ಕೋರ್ಟ್ ಆದೇಶಿಸಿದೆ. ಹೀಗಾಗಿ ಜಮೀನು ಸರ್ವೆ ನಡೆಸಲಾಗ್ತಿದ್ದ ವೇಳೆ ಬೆಂಕಿ ಹಿಡಿದು ಬಂದ ಸುರೇಶ್ ತನ್ನ ತಮ್ಮನ ಹೆಂಡತಿ ರಮ್ಯಾ ಮೇಲೆ ಹಲ್ಲೆ ಮಾಡಿದ್ದಾರೆ.
ನೋಡ್ದಂಗೆ ಇನ್ನೂ ಜೋರ್ ಜೋರಾಗುತ್ತೆ.
ಅದು ಯಾರು ಅವ್ರು ಯಾರು ಬೇರೆ ಯಾರು ತಮ್ಮ
ಹೋಗ್ಲಿ ಹೋಗ್ಲಿಕ್ಕೆ
ವಿಡಿಯೋ ಮಾಡ್ಕೊಳ್ಳಿ. ಹಲೋ, ಹಾಂ ಸರ್ ನಮಸ್ತೆ.
ಸರ್, ನೀವೇ ವಿಡಿಯೋ ಮಾಡಿ, ಒಂದು ವಿಡಿಯೋ ಮಾಡ್ಕೊಳ್ಳಿ.
ನಾನೇ ಅದಕ್ಕೆ ಇದು ಮಾಡ್ಕೊಂಡು
ಹ್ಮ್
ಹಾಂ ಸರ್, ಅದು ನೀವು ಮತ್ತೆ ಅವತ್ತು ಭಾನುವಾರ ಫೋನ್ ಮಾಡ್ತೀನಿ ಅಂದ್ರೆ ನಾನು ಮರ್ತ್ಬಿಟ್ಟಿದ್ದೀನಿ.
ಅವ್ನು ಇಲ್ಲಿ ಬರಲಿ, ನಿಮಗೆ ತೊಂದರೆ ಕೊಟ್ಟರೆ ತಾನೆ ಅವ್ನು ಪೂಜೆ ಮಾಡ್ಕೊಂಡ
ಹಾಂ ಹಾಂ
ಹಾಂ ಸರ್,
ಮಾಡ್ಕೊಂಡ್ಲಿ ಕೂಗಾಡ್ಲಿ.
ಅಷ್ಟೇ, ನೀವು ಸರ್ವೆ ಮಾಡಿ.
ಹೇಳಲ್ಲ, ನಾವೇನು ಹೇಳಲ್ಲ.
ಇಲ್ಲಿ ಸರ್ವೆ ಅವ್ರು ಮಾಡಲಿ,
ನಾವು ಮಾತಾಡಲ್ಲ, ಅವ್ರ ಹತ್ರ ಏನು ಮಾತಾಡಕ್ ಹೋಗಲ್ಲ.
ನೋಡ್ತೀನಿ ಸರ್, ನೋಡ್ತೀನಿ.
ನಾವೇ ಅಲ್ಲಿಗೆ ಹೋಗೋಣ. ಸರ್ವೆ ಮಾಡಲಿ ಅವ್ರು, ಅವ್ರು ಇಲ್ಲಿ ಬರಲಿ, ಅವಾಗ ವಿಡಿಯೋ ಮಾಡೋಣ.
ಅದು ನೋಡಿದ್ದೆ ನಾನು, ಮರ್ತ್ಬಿಟ್ಟೆ ನಾನು, ತುಂಬ ದಿವಸ
ಹ್ಮ್
ಇಲ್ಲಿಗೆ ಬರಲಿ, ಅಲ್ಲಿಗೆ ಹೋದ್ರೆ ನಮ್ ತಪ್ಪಾಗುತ್ತೆ,
ಆಯ್ತಲ್ಲ.
ಹ್ಮ್
ಆಯ್ತು, ನಿಲ್ಲಿ ಸರ್, ಒಂಚೂರು ನಾವು ಡೇಟ್ ಇದೆ
ಪೂಜೆ ಮಾಡೋ ಜಾಗಕ್ಕೆ ಬಂದ್ರು ಅಂತ.
ಅವರೇ ಇಲ್ಲಿ ಬರ್ರಿ,
ನೋಡ್ಕೊತೀನಿ, ಬೇರೆ ಏನಾದ್ರು ಇದೆ
ಇಲ್ಲಿ ಬರಲಿ, ಸರ್ವೆ ಮಾಡೋ ಟೈಮಲ್ಲಿ
ನೋಟಿಸ್ ಕೊಟ್ಟಾಗಿದೆ, ನೋಟಿಸ್ ಕೊಟ್ಟಾಗಿದೆ, ಅವ್ರು ವಿಷಯ ತಿಳಿಯಪಡಿಸಿದ್ದಾರೆ ಮಂಗಳವಾರ ದಿನ.
ಮಾಡ್ಕೊಂಡು ಆಯ್ತು ಆಯ್ತು ಸರ್, ಹಂಡ್ರೆಡ್
ಯಾವ ಟೈಪ್ ಎಲ್ಲ ಇದೆ ಮಾರ್ರೆ ಪ್ರಪಂಚದಲ್ಲಿ.
ವಿಡಿಯೋ ಮಾಡ್ಕೊಳ್ಳಿ. ಅಲ್ಲ, ಈಗ ಇಲ್ಲಿಂದ ನಿಮ್ದು ಎಲ್ಲಿ ಮಧ್ಯದ ಮಗನ ತನಕ ಬರುತ್ತಾ?
ಹ್ಞೂ, ಇಲ್ಲಿಂದ ಹೀಗೆ ಹೋಗುತ್ತೆ, ಹೀಗೆ ಹೋಗಿ ಅಲ್ಲಿಂದ ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ.
ಕಿತ್ಕೊಂಡು ಸರ್, ಪೊಲೀಸ್ ಸರ್, ಬನ್ನಿ ಮುಂದೆ.
ನೀವು ಮುಂದೆ ನಿಂತ್ಕೊಳ್ಳಿ. ಪೊಲೀಸ್ ಪೊಲೀಸ್ ಏನ್ ಮಾಡ್ತಿದ್ದೀರಿ ನೀವು?
ಪೊಲೀಸ್
ಸುಮ್ಮನೆ ಸುಮ್ಮನೆ.
ಬೇಡ ಬೇಡ,
ಏಯ್ ಸುಧಾ, ಏಯ್ ನೀವು ಈ ಕಡೆ ಬಾ.
ನಂಗೆ ಬಿತ್ತಲ್ಲ ಒಂದು ಪೆಟ್ಟು ಎದೆಗೆ
ವಿಡಿಯೋ ಮಾಡ್ಕೊಳ್ಳಿ.
ವಿಡಿಯೋ ಮಾಡಿದ್ರಾ?
ಯಾರು ವಿಡಿಯೋ ಮಾಡಿದ್ರು? ನೀವು ಮಾಡಿದ್ರೇನ್ರಿ? ಇತ್ತ ಅವಾಗಿಂದ ಹೊಡೆದಿದ್ದಲ್ಲ ಇತ್ತ?
ನಂಗೆ ತಾಗ್ತು ಒಂದು ಪೆಟ್ಟು, ಇಲ್ಲೇ ತಾಗ್ತು.
ಫೋನ್ ಬಿತ್ತಲ್ಲ, ಫೋನಲ್ಲಿ.
ಸಮಾಧಾನ ಮಾಡಕ್ಕೆ ಹೇಳಿ ಬರ.
ನೋಡ್ದಂಗೆ ಇನ್ನೂ ಜೋರ್ ಜೋರಾಗುತ್ತೆ.
ಯಾರು ಅವ್ರು ಯಾರು ಬೇರೆ ಯಾರು ತಮ್ಮ
ಹೋಗ್ಲಿ ಹೋಗ್ಲಿಕ್ಕೆ
ವಿಡಿಯೋ ಮಾಡ್ಕೊಳ್ಳಿ. ಹಲೋ, ಹಾಂ ಸರ್ ನಮಸ್ತೆ.
ಸರ್ ನೀವೇ ವಿಡಿಯೋ ಮಾಡಿ, ಒಂದು ವಿಡಿಯೋ ಮಾಡ್ಕೊಳ್ಳಿ.
ನಾನೇ ಅದಕ್ಕೆ ಇದು ಮಾಡ್ಕೊಂಡು
ಹ್ಮ್
ಹಾಂ ಸರ್, ಅದು ನೀವು ಮತ್ತೆ ಅವತ್ತು ಭಾನುವಾರ ಫೋನ್ ಮಾಡ್ತೀನಿ ಅಂದ್ರೆ ನಾನು ಮರ್ತ್ಬಿಟ್ಟೆ ಸರ್.
ಅವ್ನು ಇಲ್ಲಿಗೆ ಬರಲಿ, ಅವನಿಗೆ ತೊಂದರೆ ಕೊಟ್ಟರೆ ತಾನೆ ಅವ್ನು ಪೂಜೆ ಮಾಡ್ಕೊಂಡ
ಹಾಂ ಹಾಂ
ಹಾಂ ಸರ್,
ಮಾಡ್ಕೊಂಡ್ಲಿ ಕೂಗಾಡ್ಲಿ.
ಅಷ್ಟೇ, ನೀವು ಸರ್ವೆ ಮಾಡಿ.
ಹೇಳಲ್ಲ, ನಾವೇನು ಹೇಳಲ್ಲ.
ಇಲ್ಲಿ ಸರ್ವೆ ಅವ್ರು ಮಾಡಲಿ,
ನಾವು ಮಾತಾಡಲ್ಲ ಅವ್ರ ಹತ್ರ, ಏನು ಮಾತಾಡಕ್ ಹೋಗಲ್ಲ.
ನೋಡ್ತೀನಿ ಸರ್, ನೋಡ್ತೀನಿ.
ನಾವೇ ಕಾಲಿಗೆ ಹೋಗೋಣ. ಸರ್ವೆ ಮಾಡಲಿ ಅವ್ರು, ಅವ್ರು ಇಲ್ಲಿ ಬರಲಿ, ಅವಾಗ ವಿಡಿಯೋ ಮಾಡೋಣ.
ಅದು ನೋಡಿದ್ದೆ ನಾನು, ಮರ್ತ್ಬಿಟ್ಟೆ ನಾನು, ಅಂದರೆ ತುಂಬ ದಿವಸ
ಹ್ಮ್
ಇಲ್ಲಿಗೆ ಬರಲಿ, ಅಲ್ಲಿಗೆ ಹೋದ್ರೆ ನಮ್ ತಪ್ಪಾಗುತ್ತೆ,
ಆಯ್ತಲ್ಲ.
ಹ್ಮ್
ಆಯ್ತು, ನಿಲ್ಲಿ ಸರ್, ಒಂಚೂರು ನಾವು ಡೇಟ್ ಇದೆ
ಪೂಜೆ ಮಾಡೋ ಜಾಗಕ್ಕೆ ಬಂದ್ರು ಅಂತ.
ಅವರೇ ಇಲ್ಲಿ ಬರ್ಲಿ,
ನೋಡ್ಕೊತೀನಿ, ಬೇರೆ ಏನಾದ್ರು ಇದ್ರೆ
ಇಲ್ಲಿ ಬರಲಿ, ಸರ್ವೆ ಮಾಡೋ ಟೈಮಲ್ಲಿ
ನೋಟಿಸ್ ಕೊಟ್ಟಾಗಿದೆ, ನೋಟಿಸ್ ಕೊಟ್ಟಾಗಿದೆ, ಅವ್ರು ವಿಷಯ ತಿಳಿಯಪಡಿಸಿದ್ದಾರೆ ಮಂಗಳವಾರ ದಿನ.
ನೋಡ್ಕೊಂಡು ಆಯ್ತು ಆಯ್ತು ಸರ್, ಹಂಡ್ರೆಡ್ ಪರ್ಸೆಂಟ್
ಯಾವ ಟೈಪ್ ಎಲ್ಲ ಇದೆ ಮಾರ್ರೆ ಪ್ರಪಂಚದಲ್ಲಿ.
ವಿಡಿಯೋ ಮಾಡ್ಕೊಳ್ಳಿ. ಅಲ್ಲ, ಈಗ ಇಲ್ಲಿಂದ ನಿಮ್ಮದು ಎಲ್ಲಿ ಮಧ್ಯದ ಮಾವಿನ ತನಕ ಬರುತ್ತಾ?
ಇಲ್ಲಿಂದ ಹೀಗೆ ಹೋಗುತ್ತೆ, ಹೀಗೆ ಹೋಗಿ ಅಲ್ಲಿಂದ ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ.
ಕಿತ್ಕೊಂಡು ಸರ್, ಪೊಲೀಸ್ ಸರ್ ಬನ್ನಿ ಮುಂದೆ.
ನೀವು ಮುಂದೆ ನಿಂತ್ಕೊಳ್ಳಿ. ಪೊಲೀಸ್ ಪೊಲೀಸ್ ಏನ್ ಮಾಡ್ತಿದ್ದೀರಿ ನೀವು?
ಪೊಲೀಸ್
ಸುಮ್ಮನೆ ಸುಮ್ಮನೆ.
ಬೇಡ ಬೇಡ,
ಏಯ್ ಸುಧಾ, ಏಯ್ ನೀ ನೀವು ಈ ಕಡೆ ಬಾ.
ಒಂದೊಂದು ಪೆಟ್ಟು ಅಂದ್ರೆ ನಂಗೆ ಬಿತ್ತಲ್ಲ, ಒಂದು ಪೆಟ್ಟು ಎದೆಗೆ ಬಿತ್ತು.
ವಿಡಿಯೋ ಮಾಡ್ಕೊಳ್ಳಿ.
ವಿಡಿಯೋ ಮಾಡಿದ್ರಾ?
ಯಾರು ವಿಡಿಯೋ ಮಾಡಿದ್ರು? ನೀವು ಮಾಡಿದ್ರನ್ರಿ? ಇತ್ತ ಅವಾಗಿಂದ ಹೊಡೆದಿದ್ದಲ್ಲ ಇತ್ತ?
ನಂಗೆ ತಾಗ್ತು ಒಂದು ಪೆಟ್ಟು, ಇಲ್ಲಿಗೆ ತಾಗ್ತು.
ಫೋನ್ ಬಿತ್ತಲ್ಲ, ಫೋನ್.
ಸಮಾಧಾನ ಮಾಡಕ್ಕೆ ಹೇಳಿದ್ರೆ ಬರ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.